ಎಲ್ರಿಗೂ ನಮಸ್ಕಾರ. ಹೊತ್ತಿಗೆ ಒಂದಿಗಿನ ಹೊತ್ತಿನೊಳಗ ಈ ಹೊತ್ತು ನಾನು ಮಾತಾಡಬೇಕು ಅಂದ್ಕೊಂಡಿದ್ದು ಒಂದು ಚಂದದ ಕಾದಂಬರಿ ಕುರಿತು. ಹೊಸದಾಗಿ ಓದನ್ನು ಆರಂಭ ಮಾಡಿದಾಗ ನಮ್ಮೆಲ್ಲರಿಗೂ ಕಾದಂಬರಿ ಒಂದು ಓದಬೇಕು ಅನ್ನುವ ಆಸೆ ಇರ್ತದೆ. ಆ ಕಾದಂಬರಿ ಒಂದೆರಡು ದಿನದಾಗ ಮುಗಿದ್ರೆ ಸಾಕು, ಅದು ತಂತಾನೇ ಓದಿಸ್ಕೊಂಡು ಹೋಗಬೇಕು ಅನ್ನುವ ತವಕ ಇರ್ತದ. ಅಂತ ತುಡಿತಕ್ಕೆ ನೀವು ಒಳಗಾಗಿದ್ರಿ ಅಂತಂದ್ರೆ ತಡ ಮಾಡ್ಲಾರ್ದೆ ತಗೊಂಡು ಓದ್ರಿ ತೇಜೋ ತುಂಗಭದ್ರ. ವಸುಧೇಂದ್ರ ಅವರ ತೇಜೋ ತುಂಗಭದ್ರಾ ಕಾದಂಬರಿ ನಿಜಕ್ಕೂ ನನಗೆ ಆ ಕಾದಂಬರಿ ಬಗ್ಗೆ ಏನು ಮಾತಾಡಬೇಕು ಅನ್ನೋದು ತಿಳಿಲಾರ್ದಷ್ಟರ ಮಟ್ಟಿಗೆ ಒಂದು ರೀತಿ ಅವರ್ಣನೀಯ ಅಂತಾರಲ್ಲ, ಆ ಮಟ್ಟಿನ ಕಾದಂಬರಿ ಇದು. ಸರಳ ಕನ್ನಡದೊಳಗೆ ಆ ವ್ಯಕ್ತಿ ಎಷ್ಟೆಲ್ಲ ಅಧ್ಯಯನ ಮಾಡಿ ಇಂಥ ಒಂದು ಚಂದದ ಕಥೆಯನ್ನು ಹೆಣೆದು ಓದುಗರ ಕೈಗೆ ಇಟ್ಟಾರಲ್ಲ, ಅವರಿಗೆ ನಾವು ಅದೆಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕಮ್ಮಿನೇ ಅಂತ ಅನಿಸ್ತದ. ಲಿಸ್ಬನ್ ನಗರದ ತೇಜೋ ನದಿಯಲ್ಲಿ, ನಮ್ಮ ವಿಜಯನಗರದ ಹಂಪೆಯಲ್ಲಿ ಹರಿಯುವ ತುಂಗಭದ್ರೆಯಲ್ಲಿ, ತೇಜೋ ನದಿಗೂ ತುಂಗಭದ್ರೆಗೂ ಮಧ್ಯ ಸಮುದ್ರ ಯಾಣೆಯಲ್ಲಿ, ದೇಶ ವಿದೇಶಗಳ ನಡುವಿನ ವ್ಯವಹಾರ ಎಲ್ಲಿ, ಕಾಳು ಮೆಣಸಿಗಾಗಿ ಕಾದಾಟ ಎಲ್ಲಿ, ಯಪ್ಪ ಕತೆ ತಂತಾನೇ ಓದಿಸ್ಕೊಂಡು ಹೋಗ್ತದೆ. ಹೆಂಗೆ ಆರಂಭ ಮಾಡಿದ್ವಿ, ಹೆಂಗೆ ಪುಸ್ತಕ ಮುಗೀತು ಅನ್ನೋದು ಗೊತ್ತೇ ಆಗೋದಿಲ್ಲ. ಸಾಕಷ್ಟು ಕಡೆ ಧರ್ಮಗಳ ಬಗ್ಗೆ, ಧರ್ಮಗಳ ಒಳ ಜಗಳಗಳ ಬಗ್ಗೆ, ಧರ್ಮದ ಮೂಲ ತತ್ವಗಳ ಬಗ್ಗೆ, ಧರ್ಮದೊಳಗಿರುವ ಧರ್ಮ ಯಾವುದು ಅನ್ನೋದ್ರ ಬಗ್ಗೆನೂ ಹೇಳ್ತದೆ. ಏನಿಲ್ಲ ಹೇಳ್ರಿ ಈ ಕಾದಂಬರಿನಾಗ. ಇತಿಹಾಸ ಐತಿ, ನಮ್ಮ ಬದುಕು ಪ್ರಯಾಸದ ಬದುಕು ಐತಿ, ಪ್ರವಾಸ ಐತಿ, ಯುದ್ಧ ಐತಿ, ಜಿದ್ದು ಐತಿ, ಪ್ರೇಮ ಐತಿ, ವಿರಹ ಐತಿ, ವೇದನೆ ಐತಿ, ಜೀವ ಜೀವನದ ನಡುವಿನ ಜಗಳ ಗುದ್ದಾಟಗಳು ಐತಿ, ಕದನ ಕಾ ಕಾದಾಟಗಳು ಐತಿ, ಆಸೆಗಳು, ವ್ಯಾಮೋಹಗಳು, ವ್ಯವಹಾರ ಎಲ್ಲವೂ ಐತಿ, ಕಲೆ ಐತಿ, ಕೊಲೆ ಐತಿ. ಓ ಓ ಈ ಕಾದಂಬರಿ ಓದ್ತಾ ಹೋದ್ರೆ ನಾವು ಎಲ್ಲವನ್ನೂ ಕಂಡುಕೊಳ್ತೀವಿ, ಎಲ್ಲವನ್ನೂ ಈ ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಒಂದು ಚಂದದ ಪುಸ್ತಕ ಓದ್ಲಿಕತ್ತೀವೇನೋ, ಕತೆ ಓದ್ಲಿಕತ್ತೀವೇನೋ ಅನ್ನುವಂಥ ಅನುಭವವನ್ನು ದಕ್ಕಿಸ್ಕೊಳ್ತೀವಿ. ಕಾದಂಬರಿಯ ಕೊನೆ ಪುಟವನ್ನು ತಿರುವಿ ಹಾಕಿದಾಗ ಒಳ್ಳೆ ಕಾದಂಬರಿ ಓದ್ದೆ ಅಪ್ಪ ಅನ್ನುವ ಖುಷಿ, ತೃಪ್ತಿಗೆ ಒಳಗಾಗ್ತೀವಿ. ಇಲ್ಲಿ ನನಗೆ ಕಾಡಿದಂಥ, ಒಂದೆರಡು ಸಲ ಕಣ್ಣೀರು ಹಾಕಿಸಿದಂಥ ಪಾತ್ರ ಈಶ್ವರಿ ಅನ್ನುವ ಮುಗ್ಧ ಮಗು. ಕೊನೆಗೆ ಖುಷಿ ಕೊಟ್ಟದ್ದು ಗೇಬ್ರಿಯಲ್ ತನ್ನ ಬೆಲ್ಲಾಳನ್ನು ಕಂಡದ್ದು. ಎಲ್ಲಕ್ಕೂ ಖುಷಿಯಾದದ್ದು ತೇಜೋ ನದಿಯೊಳಗಿನ ಚಿನ್ನದ ಎರಡು ಮೀನುಗಳು ನಮ್ಮ ತುಂಗಭದ್ರಾ ನದಿಯಲ್ಲಿ ತನ್ನ ಪುಟ್ಟ ಸಂಸಾರವನ್ನು ಕಟ್ಟಿಕೊಂಡದ್ದು. ಚಂದದ ಕಾದಂಬರಿ. ಅವಕಾಶ ಸಿಕ್ಕಾಗ ಬಿಡುವು ಮಾಡಿಕೊಂಡು ಓದಬೇಕು. ಓದುವಂಥ, ಓದಿನ ಖುಷಿಯನ್ನು ದಕ್ಕಿಸಿಕೊಡುವಂಥ, ಕಾದಂಬರಿ. ಕಾದಂಬರಿಯ ಬೆಲೆ ನಲವತ್ ನಾಲ್ಕುನೂರ ಐವತ್ತು ರೂಪಾಯಿ. ಚಂದ ಪುಸ್ತಕ ಪ್ರಕಾಶನದ್ದು. ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ, ಗಳಗನಾಥ ಪ್ರಶಸ್ತಿ, ಸೂರ್ಯನಾರಾಯಣ ಚಡಗ ಪ್ರಶಸ್ತಿ, ಯಾವ ಪ್ರಶಸ್ತಿ ಕೊಟ್ಟರು ಕಮ್ಮಿನೇ ಬಿಡ್ರಿ. ಅಂಥ ಚಂದದ ಕಾದಂಬರಿ ಓದ್ರಿ. ಧನ್ಯವಾದ.